ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಜಿಲ್ಲೆಯ 11 ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳನ್ನು ಅಭಿನಂದಿಸಿದ ಸಚಿವ ಮಾಂಕಾಳು ವೈದ್ಯ.
ಅಭಿನಂದಿಸಲಿಕ್ಕೆ ಮಾನ್ಯ ಸಚಿವರು ಮುಂದಾಗ್ತಾ ಇದ್ದಾರೆ.
ನಮ್ಮ ಇಡೀ ವ್ಯವಸ್ಥೆ ನಿಂತಿರುವುದೇ ರಾಜ್ಯ ಸರ್ಕಾರಿ ನೌಕರರ ಮೇಲೆ. ಸರ್ಕಾರಿ ನೌಕರರು ಕರ್ತವ್ಯ ನಿಷ್ಠರಾಗಿದ್ದರೆ ವ್ಯವಸ್ಥೆ ಸುಲಲಿತವಾಗಿ ಸಾಗುತ್ತದೆ ಎಂದು ಸಚಿವ ಮಂಕಾಳು ವೈದ್ಯರು ಹೇಳಿದರು. ಅವರು ತಾಲೂಕಿನ ಅರ್ಬನ್ ಬ್ಯಾಂಕ್ ಹಾಲಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ 11 ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಮಾಡಿ, ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಅಭಿವೃದ್ಧಿ ಕಾರ್ಯಗಳಲ್ಲಿ ಸರ್ಕಾರಿ ನೌಕರರು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತಾರೆ. ಸರ್ಕಾರಿ ನೌಕರರು ಸರಿಯಾಗಿ ಕರ್ತವ್ಯವನ್ನು ಮಾಡಿದರೆ ನಮ್ಮ ಮೇಲೆ ಕೆಲಸದ ಒತ್ತಡ ಕಡಿಮೆಯಾಗುತ್ತದೆ. ನಿಮ್ಮ ಕರ್ತವ್ಯ ನಿಷ್ಠೆಗಳೇ ವ್ಯವಸ್ಥೆ ನಡೆದುಕೊಂಡು ಹೋಗಲು ನೆರವಾಗುತ್ತದೆ ಎಂದು ಹೇಳಿದರು.
ಅಂತ ಹೇಗೆ ಹೇಳ್ತೀವಿ, ಅದೇ ರೀತಿಯಲ್ಲಿ ಈಗ ಇಲೆಕ್ಷನ್ ಬಂದಿದೆ. ನೀವು ಎಲ್ಲರೂ ಸೇರಿ ರಾಜ್ಯ ಅಧ್ಯಕ್ಷರು ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ಅದರಲ್ಲೂ ಈಗ ನಾವು ಗುರುತಿಸುವುದು ನೀವು ಗುರುತಿಸಿದ್ರೆ ಅಂತ ತಿಳ್ಕೊಂಡಿದ್ದೀರಲ್ಲ, ಅವರ ಆಯ್ಕೆ ಮಾಡಿದ್ರೆ ನಿಮಗೆ ಸುಲಭ ಆಗ್ತದೆ. ಯಾಕೆಂದ್ರೆ ಕ್ಯಾಬಿನೆಟ್ ಅರ್ಧ ಕ್ಯಾಬಿನೆಟ್ ಅವ್ರದ್ದೇ, ಅವ್ರಿಗೆ ಬೇಕಾದವರು ಇರುವುದು, ಅವರ ಕುಟುಂಬದಲ್ಲಿ ಒಬ್ಬರು ಸಚಿವರು ಇದ್ದಾರೆ. ಹಾಗಾಗಿ ಅವರು ನಾವು ಎಲ್ಲ ಸೇರ್ಕೊಂಡು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ಹೇಳಿದ್ರು ಕೃಷ್ಣೇಗೌಡರು BP, ಇನ್ನೊಬ್ಬರು ಕಾರ್ಯದರ್ಶಿಗಳು ಶಿವರುದ್ರಯ್ಯ BP. ಇವರಿಬ್ಬರು ನಮ್ಮ ಸರ್ಕಾರಕ್ಕೆ ಬೇಕಾದವರು, ನಮಗ್ ಬೇಕಾದವರು, ನಿಮಗೂ ಬೇಕಾದವರು. ನಾನು ತಾಲೂಕದ್ದು ಜಿಲ್ಲೆದು ಏನಿದ್ರು ಸಮಸ್ಯೆ ನಾನು ಕ್ಲಿಯರ್ ಮಾಡ್ಬೋದು. ರಾಜ್ಯದಲ್ಲಿ ಅಂದಾಗ ಬೇರೆ ಬೇರೆ ಸಚಿವರು ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಿಮ್ಮ ಈ ರಾಜ್ಯ ಅಧ್ಯಕ್ಷರು ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ ನನಗೆ. ಅವರನ್ನ ಆಯ್ಕೆ ಮಾಡಿ ಅದರ ನಂತರ ಮತ್ತೆ ಪುನಃ ಅವರನ್ನ ಕರೆದು ಇಲ್ಲಿ ಗೌರವಿಸಿ ನಿಮ್ಮ ಕಷ್ಟ ಅವರ ಹತ್ರ ಹೇಳಿ ಅವ್ರ ಜೊತೆ ನಾನು ನಿಂತು ನಮ್ಮ ಸರ್ಕಾರದಿಂದ ನಿಮ್ಗೇನು ಕೆಲಸ ಆಗಬೇಕು, ನೀವೇನು ಹೇಳ್ತಾ ಇದ್ರೆ ಅದು ನ್ಯಾಯಯುತವಾಗುಂಟು. ಏನು ನೀವು ಆಗದೆ ಇರೋದನ್ನು ಕೇಳ್ತಾ ಇಲ್ಲ, ಆಗುವಂಥದ್ದನ್ನು ಕೇಳ್ತಾ ಇದ್ರಿ. ಅದಕ್ಕೆ ಸಂಪೂರ್ಣವಾದಂಥ ಸಹಾಯ ಸಹಕಾರ ಮಾಡ್ಬೋದು, ಮಾಡಲಿಕ್ಕೂ ಅವಕಾಶ ಇದೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ. ಮತ್ತೆ ಭಾಳ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ನಮ್ಮ ಮನೇಲಿದ್ದೆ ಅಂದರೆ ನನಗೆ ಯಾವ ಕಾರ್ಯಕ್ರಮಕ್ಕೂ ಕರೆಕ್ಟ್ ಟೈಮ್ ಹೋಗ್ಲಿಕ್ಕೆ ಆಗೋದಿಲ್ಲ. ಮನೆಗೆ ಬಂದವರಿಗೆ ಬಿಟ್ಟು ಬರ್ಲಿಕ್ಕೆ ನನಗೆ ಗೊತ್ತಿಲ್ಲ, ಹಾಗಾಗಿ ಆಗಿದೆ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಪುನಃ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಿಕೊಂಡು ನಾವು ನೀವು ಎಲ್ಲರೂ ಸೇರುವ ಅಂತೇಳಿ ಹೇಳಿ.
ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳು ವೈದ್ಯರು ಜಿಲ್ಲೆಯ ವಿವಿಧ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳನ್ನು ಗೌರವಿಸಿ ಸನ್ಮಾನಿಸಿದರು.
ಇಟ್ಟುಕೊಂಡು ನಾವು ನೌಕರ ಸಂಘದ ಸದಸ್ಯರಾಗಿದ್ದೇವೆ. ಪ್ರಾಯಶಃ ಎಲ್ಲ ವಿಚಾರಧಾರೆಯು ಒಂದೇ ಆಗಿರುತ್ತೆ. ನಮ್ಮ ನೌಕರರು ಅವರಿಗೆ ಅವರ ಕಷ್ಟದಲ್ಲಿ ಸ್ಪಂದಿಸುವುದು, ಅವರ ಆಶೋತ್ತರಗಳನ್ನು. ಅಣ್ಣಪ್ಪ ಟಿ ಮೊಗ್ರಿ ಅವರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಹೊನ್ನಾವರ. ಶ್ರೀ ವಿನಯ್ ಯದ್ಯದಾ ಚರತಿ ತತ್ರ ದೇವೋತ್ತರ ಜನಾಃ ಸಯತ್ ಪ್ರಮಾಣ ಕುರುತೆ ಲೋಕ ತದನ್ವರ್ತತೆ ಎನ್ನುವ ಅವಕಾಶಗಳು ನಮಗೆ ಇದ್ದಾವೆ. ಅವರನ್ನು ಅಭಿನಂದಿಸಲಿಕ್ಕೆ ಮಾನ್ಯ ಸಚಿವರು ಮುಂದಾಗ್ತಾ ಇದ್ದಾರೆ ಅಂತೇಳಿ ನಾವೆಲ್ಲರೂ ಕೂಡ ಎದುರುಗಡೆ ಇದ್ದವರು ಭಾವಿಸಿದ್ದೇವೆ. ಆ ಇಮ್ಮಡಿ ಅದು 100 ಮಡಿ ಆಗಲಿ.
ಸನ್ಮಾನ ಪಡೆದ ನೌಕರರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸಚಿವ ಮಾಂಕಾಳು ವೈದ್ಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಶ್ರೀಯುತ PR ನಾಯ್ಕರವರು, ಕಾರ್ಯದರ್ಶಿಗಳು, ಕಸಾಪ ಉತ್ತರ ಕನ್ನಡ ಜಿಲ್ಲೆ. ಅಂತೆಯೇ ಶ್ರೀಯುತ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹೊನ್ನಾವರದ ಸಂಘದಿಂದ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ತದನಂತರ ಅಂಕೋಲಾ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕರ್ನಾಟಕ ರಾಜ್ಯ ಸರ್ಕಾರ.
ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೆ ಇನ್ನಿತರರು ಉಪಸ್ಥಿತರಿದ್ದರು.